ಕುಂಕುಮ ಬಂತು ಸುಮ್ಮನೆ ಬಂತು. ನಮಸ್ಕಾರ ಹೋಗಿ ಜೈ ಶ್ರೀರಾಮ್ ಬಂದು ಫೋನ್ಯಾಗ ಸುಮ್ಮನೆ ಏ ಇದ್ದಾಗಲೂ ಕೂಡ ಯಾವ ಲೆವೆಲಿಗೆ ಬಂತಪ್ಪ ಅಂತಂದ್ರೆ ನಾವು ಬದುಕೇ ಉಪಯೋಗ ಇಲ್ಲ ಈ ನಾಡಿನೊಳಗೆ, ಈ ಸಮಾಜದೊಳಗೆ ಹುಟ್ಟೇ ಪರಿಸ್ಥಿತಿ ಬಂದ ಮೇಲೆ ಇವತ್ತಿನ ದಿವಸ ನಾವು ಅನಿವಾರ್ಯವಾಗಿ ಹೊರಗೆ ಬಂದಿದ್ದೇವೆ ಅಂತಕ್ಕಂಥದ್ದನ್ನ ನಿಮ್ಮೆಲ್ಲ ನಾವು ತರ್ಲಕ್ಕೆ ಇಚ್ಛಾ ಪಡ್ತೀವಿ ಅಂತಕ್ಕಂಥದ್ದು. ಜಾತಿ ಅದು ಸಂಪೂರ್ಣ ಈ ನಾಡಿನೊಳಗ ನಾಶ ಆಗಬೇಕು, ನೀವೆಲ್ಲ ಎಚ್ಚರ ಆಗಬೇಕು. ಈ ಟೈಮ್ನಾಗ ಎಚ್ಚರ ಆಗಲಿಲ್ಲ ಅಂತಂದ್ರೆ ನೀವು ಇನ್ಯಾವ ಟೈಮ್ ಆಗೋದಿಲ್ಲ. ಒಂದು ಸಾರಿ ನೀವು ಹಣಕ್ಕಾಗಿ ಆಸೆ, ನಾನು ಇದೇ ಒಂದು ಚುನಾವಣೆಗೆ ಸಂಬಂಧಪಟ್ಟಂಗೆ ಹೇಳುವುದಿಲ್ಲ, ಯಾವುದೇ ಚುನಾವಣೆಗೆ ಸಂಬಂಧಪಟ್ಟಂಗ ಹಣದಿಂದ ಮತವನ್ನ ಚಲಾಯಿಸಬಾರ್ರಿ ಅಂತಕ್ಕಂಥ ವಿನಂತಿ ನನ್ನದಾಗಿದೆ. ಯಾರು ಹಣ ತಗೊಂಡು ಓಟ್ ಹಾಕುದಿಲ್ಲಲ್ಲ ಅವರು ಮಾತ್ರ ಸ್ವಾಭಿಮಾನಿ ಮತದಾರರೇ ಹೊರತಾಗಿ ಹಣ ತಗೊಂಡು ಓಟ್ ಹಾಕ್ತಕ್ಕಂಥವ್ರು ದೇಶದ್ರೋಹಿಗಳು ಅಂತಕ್ಕಂತಹ ಒಂದು ಮಾತನ್ನ ನಾವು ಹೇಳಲಿಕ್ಕೆ ಇಚ್ಛಪಡ್ತೀವಿ ಅಂತಕ್ಕಂಥದ್ದು. ನೀವು ಹಣ ತಗೊಂಡ್ರೆ ಕೆಲಸಕ್ಕೆ ಹೋದ್ರೂ ಕೂಡ ಹಣ ಕೊಟ್ಟ ಕೆಲಸ ಮಾಡಿಸ್ಕೋಬೇಕಾಗೈತೆ. ಇದನ್ನ ತಲೆಗೆ ಇಟ್ಕೊಂಡು ಬಿಡ್ರಿ. ಹಣ ತಗೊಂಡ್ರಿ ಒಂದು ದಿವಸ ನೀವು ತಗೊಳ್ಳುವಂತ ಹಣ 5 ವರ್ಷ ಹಣ ಕೊಡ್ಲಿಕ್ಕೆ ನಿಮ್ಮ ಗಮನದಾಗಿರ್ಲಿ, ನಿಮಗೆ ಗೊತ್ತಿಲ್ಲ. ಅದಕ್ಕಾಗಿ ಮತದಾರರು ಎಲ್ಲಿ ಕೊಡ್ಲಾರ್ದಷ್ಟು ಚಲೋ ಆಗೋದಿಲ್ಲ, ಅಲ್ಲಿ ತನಕ ದೇಶವನ್ನು ಸುಧಾರಿಸಲಿಕ್ಕೆ ಅಂತಹದ್ದು. ಒಂದು ಉದಾಹರಣೆ ಹೇಳ್ತೀನಿ ನಿಮ್ಗೆ. ಒಬ್ಬ ಕುರುಡ ಒಂದು ಕೋಟಿ ಒಳಗೆ ಹೋಗ್ಬೇಕಾಗಿತ್ತು ರಾಜನ ಭೇಟಿ ಆಗಕ್ಕೆ. ಕಣ್ಣ ಕಾಣ ಅವ ಒಳಗ್ ಹೋಗೋದು ಹೇಗೆ? ಕಣ್ಣ ಕಾಣೋದಿಲ್ಲ ಅಂತಂದ್ಮೇಲೆ ಒಳಗ್ ಹೋಗೋದು ಏನ್ ಮಾಡಿದ ಅಂತಂದ್ರೆ ಸುತ್ತ ಹೊಡೆಯಕತ್ತಿದ್ದ. ಒಬ್ಬ ಬಂದ, ಆ ಕೋಟೆಯಲ್ಲಿ ಒಂದು ಗೋಡೆ, ಕೋಟೆ ಗೋಡೆ, ಆ ಗೋಡಿನ ಹಿಂಗ ಹಚ್ಚಿ ಇದನ್ನ ಕೈಯಾಡಿಸಿ ಎಲ್ಲಿ ಬಾಗಿಲು ಬರ್ತೈತಲ್ಲ ಆ ಬಾಗಿಲ್ದಾಗ ಒಳಗ್ ಹೋಗ್ಬಿಡು, ಅಲ್ಲಿ ರಾಜ ಸಿಗ್ತಾನೆ, ನಿನಗೆ ಬೇಕಾಗಿದ್ದೆಲ್ಲ ಸಿಗ್ತೈತಿ ಅಂತ ಹೇಳಿದ ಕೂಡಲೇ ಅವ ಹಿಂಗ್ ಕೈಯಾಡಿಸ್ಕೊಂತ ಬಂದ. ಅವನ ಹಣೆ ಬರಕ ಕೈಯಾಗ ಕಜ್ಜಿ ಆಗಿದ್ದು. ಕಜ್ಜಿ ಅಂದ್ರೆ ಗೊತ್ತಾ ನಿಮ್ಗೆ? ಯಾವಾಗ ಆ ತುರಿಸಿಕೊಳ್ಳುವಂತಹ ಕಜ್ಜಿ ಏನಾಗಿತ್ತಲ್ಲ, ಅವತ್ತು ಹಿಂಗ ಕೈಯಾಡಿಸ್ಕೊಂತ ಬರವ ಯಾವಾಗ ಕ್ವಾಟಿ ಆ ಬಾಗಿಲು ಬಂದು ಕೂಡಲೇ ಅವನ ಕೈ ತಿಂದು ಬಿಡವ. ಅವಾಗ ಅವ ಏನ್ ಮಾಡೋದು? ಕೈ ತುರಿಸುವಂತ ನಾಲ್ಕು ಹೆಜ್ಜೆ ಮುಂದಕ್ಕೆ ಹೋಗವ, ಏನ್ ದಾಟವ? ಬಾಗಿಲ ದಾಟಿ ಬಿಡವ. ಒಂದ್ 2-3 ಕಿಲೋಮೀಟರ್ ಸುತ್ತನ ಮತ್ತೇನಾಗ ಕೈ ತಿಂದು ಬಿಡೋದು. ಮತ್ತು ಅಲ್ಲಿ ತುರಿಸ್ಕೊಳ್ಳೋ, ಮತ್ತು ಹಿಂಗ ಹೊಡೆಯವ, ಒಳಗ್ ಹೋಗ್ಲೇ ಇಲ್ಲ. ಅವನಿಗೆ ಏನ್ ಸಿಗ್ಬೇಕಾಗಿತ್ತು ಅದು ಸಿಗ್ಲೇ ಇಲ್ಲ. ನಿಮ್ಮ ಹಣೆ ಬರೋ ಇಷ್ಟ. 5 ವರ್ಷ ಸುತ್ತ ಹೊಡೆದು ಈಗ ಬಾಗಲ್ದಾಗ ಬಂದು ನಿಂತೀರಿ. ಈ ಟೈಮ್ನಾಗ ಯಾವನಾರ ತುರಿಸ್ಕೊಂತ ನಿಂತೀರಿ ಅಂತಂದ್ರೆ ಮತ್ತೊಂದು 5 ವರ್ಷ ನೀವು ಸುತ್ತ ಹಾಕ್ಬೇಕಾಗುವಂತ ಕೆಟ್ಟ ಪರಿಸ್ಥಿತಿ ನಿಮಗೆ ಬಂದ ತೀರ್ತಕ್ಕಂತಕ್ಕಂಥದ್ದು ನಿಮ್ಮ ತಲೆ ಒಳಗಿರ್ಲಿ. ಇದು ಒಂದು ಸಾರಿ ಯಾವುದೇ ಪಕ್ಷದ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ, ಯಾವುದೇ ಜಾತಿ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ, ಯಾವುದೇ ವಿಚಾರದ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ. ನಾವು ಸ್ವಾಮಿಗಳೇನಿದೇವಲ್ಲ, ಯಾವುದೇ ಪಕ್ಷದ ವಿರೋಧಿಗಳಲ್ಲ.
ನಾವು ಹೈಕಮಾಂಡಿನವ್ರಿಗೆ ಹೇಳಿದ್ವಿ, ನಾವು ಯಾವ ರಾಜಕಾರಣದ ಗೋಜಿಗೆ ಹೋಗುದಿಲ್ಲ, ಈ ಪ್ರಹ್ಲಾದ್ ಜೋಶಿಗೆ ಟಿಕೆಟ್ ಕೊಡಬೇಡ್ರಿ, ನೀವು ಏನಾರ ಮಾಡಿಕೊರಿ, ಯಾವನಿಗೆ ಒಬ್ಬವರಿಗೆ ಬೀದಿಯಾಗ ಹೋಗೋನಿಗೆ ಕೊಟ್ಕೊರಿ, ನಾವು ತಲೆ ಕೆಡಿಸಿಕೊಳ್ಳೋದಿಲ್ಲ ಅಂತ ಸೂಚನೆ ಕೊಟ್ವಿ. ಇಲ್ಲ, ನಮಗ ಮತದಾರರಿಗಿಂತ ಜೋಶಿನೇ ಮುಖ್ಯ ಅಂತ ಅವ್ರ ಹೈಕಮಾಂಡಿನವರು ತೀರ್ಮಾನ ಮಾಡಿರೋದ್ರಿಂದ ಅವಾಗ ನಾನೊಂದು ಘೋಷಣೆ ಮಾಡಿದೆ, ನಿಮಗೆ ಯಾವಾಗ ಆತನ ಟಿಕೆಟ್ ಬದಲಿ ಮಾಡುವ ಶಕ್ತಿ ಇಲ್ಲ ಅಂತಂದ ಮೇಲೆ ಆತನನ್ನೇ ಬದಲಾವಣೆ ಮಾಡುವಂತ ಶಕ್ತಿ ಮತದಾರರಿಗೆ ಐತಿ, ಅವ್ರ ಹತ್ರ ನಾವು ಹೋಗ್ತೀವಿ ಅನ್ನುವಂತ ತೀರ್ಮಾನವನ್ನು ನಾವು ಮಾಡಿದ್ವಿ. ನಿಮಗೈತ ಆ ಶಕ್ತಿ? ಹೈಕಮಾಂಡ್ ಅಂತ ಏನದಾವಲ್ಲ ಎಲ್ಲಾ ಪಕ್ಷಕ್ಕ, ಆ ಎಲ್ಲಾ ಪಕ್ಷದ ಹೈಕಮಾಂಡಿಗೆ ನೀವು ಮುಖ್ಯನೇ ಹೊರತಾಗಿ ನಿಮಗೆ ಹೈಕಮಾಂಡ್ ಮುಖ್ಯ ಅಲ್ಲ. ದಿಲ್ಲಿ ಹೈಕಮಾಂಡಿಗೂ ಬುದ್ಧಿ ಕಲಿಸುವ ಶಕ್ತಿ ನಿಮಗೈತಿ, ಬೆಂಗಳೂರು ಹೈಕಮಾಂಡಿಗೂ ಬುದ್ಧಿ ಕಲಿಸುವಂತ ಶಕ್ತಿ ನಿಮಗಿರೋದ್ರಿಂದ ನೀವು ಯಾವುದೇ ಪರಿಸ್ಥಿತಿ ಒಳಗ ಇದೊಂದು ಸಾರಿ ನೀವು ಯಾವ ಪಕ್ಷನ ನೋಡ್ಬೇಡ್ರಿ, ಯಾವ ಜಾತಿಯನ್ನು ನೋಡ್ಬೇಡ್ರಿ, ಆ ವ್ಯಕ್ತಿಯನ್ನ ಹಿಮ್ಮೆಟ್ಟಿಸಿದ್ರೆ ಮಾತ್ರ ಈ ನಾಡಿನೊಳಗ ಏನಾದ್ರೂ ಯಾವುದೇ ಯೋಜನೆಗಳು ಕಾರ್ಯರೂಪಕ್ಕೆ ಬರಲಿಕ್ಕೆ ಸಾಧ್ಯ ಅದಾವ ಅಂತಕ್ಕಂಥದ್ದನ್ನ ನಿಮ್ಮೆಲ್ಲರ ಗಮನಕ್ಕೆ ನಾವು ತೆಗೆದುಕೊಂಡು ಬಂದು, ಮತ್ತೆ ಬಹಳ ಜನ ಅನ್ಬಹುದು, ಆತನ ಬಿಟ್ಟು ಈತಗೆ ಹಾಕಿದ್ರೆ ಏನ್ ಕೆಲಸ ಮಾಡಬಹುದ್ರಿ ಅಂತೇಳಿ ಒಂದು ಪ್ರಶ್ನೆ ಬರ್ಬೋದು, ಇವ ಏನ್ ಕೆಲಸ ಮಾಡಬಲ್ರಿ ಅಂತ. ಆದ್ರೆ ಒಂದು ಸತ್ಯ ಹೇಳ್ತೀನಿ, ಅವನು ಬಿಟ್ಟು ಇನ್ನೊಬ್ಬ ಬಂದ್ರೆ ಕೆಲಸ ಮಾಡ್ತಾನೆ ಇಲ್ಲೋ ಗೊತ್ತಿಲ್ಲ, ಇವ್ರು ಏನ್ ಕೆಲಸ ಏನು ಮಾಡಿಲ್ಲ, ಇನ್ನೊಬ್ಬ ಕೆಲಸ ಮಾಡ್ತಾನೆ ಇಲ್ಲೋ ಗೊತ್ತಿಲ್ಲ, ಆದ್ರೆ ಇನ್ನೊಬ್ಬರನ್ನ ಕಾಡೋದಿಲ್ಲ ಅಂತಕ್ಕಂತಹ ಗ್ಯಾರಂಟಿಯನ್ನು ಮಾತ್ರ ನಿಮಗೆ ನಾ ಕೊಡಕ್ಕೆ ಇಷ್ಟಪಡ್ತೀನಿ.